ಇವತ್ತೇ ಪ್ರಾಕ್ಟೀಸಿಗೆ ಬಂದಿರೋದು, ನಾಳೆ ಮ್ಯಾಚ್ ಇರೋದು. ಸೊ ಮೇ ಬಿ ನಾನು ನಾಳೆ ಆಡ್ತಿಲ್ಲ ಅಂತ ಅನ್ಕೊಂತೀನಿ. ಬಟ್ ನಾಳೆ ಎಲ್ಲ ನಮ್ಮ ಟೀಮ್ಮೇಟ್ಸ್ಗೆಲ್ಲ ಸಪೋರ್ಟ್ ಮಾಡೋದಕ್ಕೆ ಬಂದಿದ್ದೀನಿ. ಆ್ಯಂಡ್ ಪ್ರಾಕ್ಟೀಸ್ ನನಗೆ ಸ್ವಲ್ಪ ಲೇಟ್ ಆಯಿತು, because bigg boss ಮನೆಯಿಂದ ಬಂದಮೇಲೆ ನಿಮ್ಗಳಿಗೆ ಇಂಟರ್ವ್ಯೂಗಳು ಕೊಡೋದಾಯಿತು, ಅಲ್ಲಿ ಇಲ್ಲಿ ಫಂಕ್ಷನ್ಸ್ಗಳು ಅಟೆಂಡ್ ಮಾಡೋದಾಯಿತು. ಸೊ ಅಲ್ಲಿ ಇಲ್ಲಿ ಓಡಾಡೋದ್ರಿಂದ ಪ್ರಾಕ್ಟೀಸಿಗೆ ಬರೋದಕ್ಕಾಗಿರಲಿಲ್ಲ. ಬಟ್ ಈಗ ಒಂದು ಪ್ರಾಕ್ಟೀಸಿಂದ ಬಂದಿದ್ದೀನಿ. ಇನ್ನು ಕಮಿಂಗ್ ಮ್ಯಾಚಸಲ್ಲೆಲ್ಲ ನಾನು ಇರ್ತೀನಿ ಅಂತ ಹೇಳ್ತೀನಿ.
ನಾಳೆ ಒಂದಿನ ಮಾತ್ರ ಆಡ್ತಿಲ್ಲ because practice ಆಗಿಲ್ಲ ಅನ್ನೋದ್ರಿಂದ. ಪ್ರಾಕ್ಟೀಸ್ ಆಡೋರ್ಗೆ ಏನು ಟಿಪ್ಸ್ ಕೊಡ್ತೀರಾ?
ಪ್ರಾಕ್ಟೀಸ್ ಮಾಡೋರ್ಗೇನು, ಆ್ಯಕ್ಚುಲಿ ಎಲ್ಲರೂ ನಮ್ಮ ಟೀಮ್ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಎಲ್ಲರೂ ಸೀನಿಯರ್ಸ್ ಇದ್ದಾರೆ ಆ್ಯಂಡ್ ಒಂದಷ್ಟು ಜನ ಯಂಗ್ಸ್ಟರ್ಸ್ ಇದ್ದಾರೆ. ಸೊ ಎಲ್ಲರೂ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ.
ಸುದೀಪ್ ಸರ್ ಪ್ರಾಕ್ಟೀಸ್ ಬಂದಿಲ್ಲ, ಇವಾಗ ಬರ್ತಿದ್ದೀರಾ ಅಂತ ಅಂತ ಇದ್ರು, ಏನು ರಿಪ್ಲೈ ಮಾಡಿದ್ರಿ ನೀವು ಅಂತ?
ಏನಿಲ್ಲ, ಅವ್ರಿಗೆ ಗೊತ್ತಿತ್ತಲ್ಲ, ಅಣ್ಣಂಗೆ ಗೊತ್ತಿತ್ತು ನಾನು ಎಲ್ಲೆಲ್ಲಿ ಓಡಾಡ್ತಾ ಇದ್ದೀನಿ ಏನು ಅಂತ. ಅಪ್ಡೇಟ್ ಇರ್ತಾ ಇತ್ತು ಅವ್ರಿಗೆ. ಸೊ ಲೇಟಾಗಿ ಬಂದಿರೋದಕ್ಕೆ ಅದನ್ನೇ ಹೇಳ್ತಾ ಇದ್ರು. ಸೊ ಪ್ರಾಕ್ಟೀಸ್ ಮಾಡಿಲ್ಲ, ಏನು ಕತೆ ಅಂತ ಅಷ್ಟೇ.
ಲಾಸ್ಟ್ ಟೈಮು ನಮ್ಮದು ತೆಲುಗು ವಾರಿಯರ್ಸ್ ಮೇಲೆ ಕರ್ನಾಟಕ ಬುಲ್ಡೋಜರ್ ಸೋತಿತ್ತು. ಈ ಸಲ ಯಾವ ರೀತಿ ಪ್ಲ್ಯಾನ್ ಮಾಡ್ಕೊಂಡಿದ್ರೆ, ಸ್ಟ್ರಾಟಜಿ ಯಾವ ರೀತಿ ಇರುತ್ತೆ?
ಆ್ಯಕ್ಚುಲಿ ಅದು ಸ್ಟ್ರಾಟಜಿನೇ ಲಾಸ್ಟ್ ಮ್ಯಾಚ್ ಲಾಸ್ಟ್ ಇಯರ್ ಇದ್ದಿದ್ದು. ಅವ್ರನ್ನ ನಾವು ಸೆಮಿಫೈನಲ್ಸಿಗೆ ಕರ್ಕೊಂಬರ್ಬಾರ್ದು ಅಂತಂದ್ಬಿಟ್ಟು ನಾವು ಕಡಿಮೆ ರನ್ಸಿಗೆ ಅವ್ರನ್ನ ಕಟ್ಟಾಕಿರ್ತೀವಿ. ಸೊ ಅವ್ರು ಸೆಮಿಫೈನಲ್ಸಿಗೆ ಬರಲ್ಲ. ಸೊ ನಾವು ಸೋತಿದ್ದು ಲೆಕ್ಕ ಬರಲಿಲ್ಲ, ನಾವು ಅವ್ರನ್ನ ಸೋಲಿಸಿ ಅವ್ರನ್ನ ಸೆಮಿಫೈನಲ್ಸಿಗೆ ಕರ್ಕೊಂಡು ಬರ್ದಲೇ ಇರೋ ಥರ ನಾವು ಮಾಡಿದ್ವಿ. So it's a winning only ನಮಗೆ. ಆ್ಯಂಡ್ ಈ ಸತಿ ನಮಗೆ ಆ್ಯಂಡ್ ಟೀಮ್ is regular, ಅಂದರೆ ರೆಗ್ಯುಲರಾಗಿ ನೋಡಿರೋದ್ರಿಂದ ಅವ್ರನ್ನ ಸೊ ನಾಳೆ ಆರಾಮಾಗಿ ಸೋಲಿಸ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಇದೆ. Because ನಮ್ಮ ಏರಿಯಾ, ನಮ್ಮ ಜನ ಬಂದಿರ್ತಾರೆ. ಸೊ ನಮ್ಮ ಜನ ಎಲ್ಲ ಸುತ್ತ ಇರಬೇಕಾದ್ರೆ ಸೊ ಕ್ರೌಡ್ ಸಪೋರ್ಟ್ ನಮಗಿರೋದ್ರಿಂದ ಮೇಜರಾಗಿ ನಮ್ಮ ಟೀಮ್ ತುಂಬ ಚೆನ್ನಾಗಿ ಆಡುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ.
ಕೊನೆಯದಾಗಿ ನಮ್ಮ ಟೀಮ್ ಬಗ್ಗೆ ಏನು ಹೇಳ್ತೀರಾ sir?
Team is as always ತುಂಬಾ ಚೆನ್ನಾಗಿ ರಾಕಿಂಗ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನಾಳೆ ತುಂಬ ಕಾನ್ಫಿಡೆಂಟ್ ಆಗಿದ್ದಾರೆ, ಗೆಲ್ತಾರೆ ಅನ್ನೋ ಒಂದು ಹೋಪ್ ಇದೆ. Finger crossed.
Thank you, thank you so much Trivikram ಅವರೇ. ಎಸ್, ಇದಿಷ್ಟು Trivikram ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಹರಿಪ್ರಸಾದ್ ಜೊತೆ ಶಿಲ್ಪಾ, ರಿಪಬ್ಲಿಕ್ ನ್ಯೂಸ್, ಬೆಂಗಳೂರು.
ಇವತ್ತೇ ಪ್ರಾಕ್ಟೀಸಿಗೆ ಬಂದಿರೋದು, ನಾಳೆ ಮ್ಯಾಚ್ ಇರೋದು. ಸೊ ಮೇ ಬಿ ನಾನು ನಾಳೆ ಆಡ್ತಿಲ್ಲ ಅಂತ ಅನ್ಕೊಂತೀನಿ. ಬಟ್ ನಾಳೆ ಎಲ್ಲ ನಮ್ಮ ಟೀಮ್ಮೇಟ್ಸ್ಗೆಲ್ಲ ಸಪೋರ್ಟ್ ಮಾಡೋದಕ್ಕೆ ಬಂದಿದ್ದೀನಿ. ಆ್ಯಂಡ್ ಪ್ರಾಕ್ಟೀಸ್ ನನಗೆ ಸ್ವಲ್ಪ ಲೇಟ್ ಆಯಿತು, because bigg boss ಮನೆಯಿಂದ ಬಂದಮೇಲೆ ನಿಮ್ಗಳಿಗೆ ಇಂಟರ್ವ್ಯೂಗಳು ಕೊಡೋದಾಯಿತು, ಅಲ್ಲಿ ಇಲ್ಲಿ ಫಂಕ್ಷನ್ಸ್ಗಳು ಅಟೆಂಡ್ ಮಾಡೋದಾಯಿತು. ಸೊ ಅಲ್ಲಿ ಇಲ್ಲಿ ಓಡಾಡೋದ್ರಿಂದ ಪ್ರಾಕ್ಟೀಸಿಗೆ ಬರೋದಕ್ಕಾಗಿರಲಿಲ್ಲ. ಬಟ್ ಈಗ ಒಂದು ಪ್ರಾಕ್ಟೀಸಿಂದ ಬಂದಿದ್ದೀನಿ. ಇನ್ನು ಕಮಿಂಗ್ ಮ್ಯಾಚಸಲ್ಲೆಲ್ಲ ನಾನು ಇರ್ತೀನಿ ಅಂತ ಹೇಳ್ತೀನಿ.
ನಾಳೆ ಒಂದಿನ ಮಾತ್ರ ಆಡ್ತಿಲ್ಲ because practice ಆಗಿಲ್ಲ ಅನ್ನೋದ್ರಿಂದ. ಪ್ರಾಕ್ಟೀಸ್ ಆಡೋರ್ಗೆ ಏನು ಟಿಪ್ಸ್ ಕೊಡ್ತೀರಾ?
ಪ್ರಾಕ್ಟೀಸ್ ಮಾಡೋರ್ಗೇನು, ಆ್ಯಕ್ಚುಲಿ ಎಲ್ಲರೂ ನಮ್ಮ ಟೀಮ್ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಎಲ್ಲರೂ ಸೀನಿಯರ್ಸ್ ಇದ್ದಾರೆ ಆ್ಯಂಡ್ ಒಂದಷ್ಟು ಜನ ಯಂಗ್ಸ್ಟರ್ಸ್ ಇದ್ದಾರೆ. ಸೊ ಎಲ್ಲರೂ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ.
ಸುದೀಪ್ ಸರ್ ಪ್ರಾಕ್ಟೀಸ್ ಬಂದಿಲ್ಲ, ಇವಾಗ ಬರ್ತಿದ್ದೀರಾ ಅಂತ ಅಂತ ಇದ್ರು, ಏನು ರಿಪ್ಲೈ ಮಾಡಿದ್ರಿ ನೀವು ಅಂತ?
ಏನಿಲ್ಲ, ಅವ್ರಿಗೆ ಗೊತ್ತಿತ್ತಲ್ಲ, ಅಣ್ಣಂಗೆ ಗೊತ್ತಿತ್ತು ನಾನು ಎಲ್ಲೆಲ್ಲಿ ಓಡಾಡ್ತಾ ಇದ್ದೀನಿ ಏನು ಅಂತ. ಅಪ್ಡೇಟ್ ಇರ್ತಾ ಇತ್ತು ಅವ್ರಿಗೆ. ಸೊ ಲೇಟಾಗಿ ಬಂದಿರೋದಕ್ಕೆ ಅದನ್ನೇ ಹೇಳ್ತಾ ಇದ್ರು. ಸೊ ಪ್ರಾಕ್ಟೀಸ್ ಮಾಡಿಲ್ಲ, ಏನು ಕತೆ ಅಂತ ಅಷ್ಟೇ.
ಲಾಸ್ಟ್ ಟೈಮು ನಮ್ಮದು ತೆಲುಗು ವಾರಿಯರ್ಸ್ ಮೇಲೆ ಕರ್ನಾಟಕ ಬುಲ್ಡೋಜರ್ ಸೋತಿತ್ತು. ಈ ಸಲ ಯಾವ ರೀತಿ ಪ್ಲ್ಯಾನ್ ಮಾಡ್ಕೊಂಡಿದ್ರೆ, ಸ್ಟ್ರಾಟಜಿ ಯಾವ ರೀತಿ ಇರುತ್ತೆ?
ಆ್ಯಕ್ಚುಲಿ ಅದು ಸ್ಟ್ರಾಟಜಿನೇ ಲಾಸ್ಟ್ ಮ್ಯಾಚ್ ಲಾಸ್ಟ್ ಇಯರ್ ಇದ್ದಿದ್ದು. ಅವ್ರನ್ನ ನಾವು ಸೆಮಿಫೈನಲ್ಸಿಗೆ ಕರ್ಕೊಂಬರ್ಬಾರ್ದು ಅಂತಂದ್ಬಿಟ್ಟು ನಾವು ಕಡಿಮೆ ರನ್ಸಿಗೆ ಅವ್ರನ್ನ ಕಟ್ಟಾಕಿರ್ತೀವಿ. ಸೊ ಅವ್ರು ಸೆಮಿಫೈನಲ್ಸಿಗೆ ಬರಲ್ಲ. ಸೊ ನಾವು ಸೋತಿದ್ದು ಲೆಕ್ಕ ಬರಲಿಲ್ಲ, ನಾವು ಅವ್ರನ್ನ ಸೋಲಿಸಿ ಅವ್ರನ್ನ ಸೆಮಿಫೈನಲ್ಸಿಗೆ ಕರ್ಕೊಂಡು ಬರ್ದಲೇ ಇರೋ ಥರ ನಾವು ಮಾಡಿದ್ವಿ. So it's a winning only ನಮಗೆ. ಆ್ಯಂಡ್ ಈ ಸತಿ ನಮಗೆ ಆ್ಯಂಡ್ ಟೀಮ್ is regular, ಅಂದರೆ ರೆಗ್ಯುಲರಾಗಿ ನೋಡಿರೋದ್ರಿಂದ ಅವ್ರನ್ನ ಸೊ ನಾಳೆ ಆರಾಮಾಗಿ ಸೋಲಿಸ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಇದೆ. Because ನಮ್ಮ ಏರಿಯಾ, ನಮ್ಮ ಜನ ಬಂದಿರ್ತಾರೆ. ಸೊ ನಮ್ಮ ಜನ ಎಲ್ಲ ಸುತ್ತ ಇರಬೇಕಾದ್ರೆ ಸೊ ಕ್ರೌಡ್ ಸಪೋರ್ಟ್ ನಮಗಿರೋದ್ರಿಂದ ಮೇಜರಾಗಿ ನಮ್ಮ ಟೀಮ್ ತುಂಬ ಚೆನ್ನಾಗಿ ಆಡುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ.
ಕೊನೆಯದಾಗಿ ನಮ್ಮ ಟೀಮ್ ಬಗ್ಗೆ ಏನು ಹೇಳ್ತೀರಾ sir?
Team is as always ತುಂಬಾ ಚೆನ್ನಾಗಿ ರಾಕಿಂಗ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನಾಳೆ ತುಂಬ ಕಾನ್ಫಿಡೆಂಟ್ ಆಗಿದ್ದಾರೆ, ಗೆಲ್ತಾರೆ ಅನ್ನೋ ಒಂದು ಹೋಪ್ ಇದೆ. Finger crossed.
Thank you, thank you so much Trivikram ಅವರೇ. ಎಸ್, ಇದಿಷ್ಟು Trivikram ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಹರಿಪ್ರಸಾದ್ ಜೊತೆ ಶಿಲ್ಪಾ, ರಿಪಬ್ಲಿಕ್ ನ್ಯೂಸ್, ಬೆಂಗಳೂರು.
ಇವತ್ತನೇ ಪ್ರಾಕ್ಟೀಸಿಗೆ ಬಂದಿರೋದು, ನಾಳೆ ಮ್ಯಾಚ್ ಇರೋದು. ಸೊ ಮೇ ಬಿ ನಾನು ನಾಳೆ ಆಡ್ತಿಲ್ಲ ಅಂತ ಅನ್ಕೊಂತೀನಿ. ಬಟ್ ನಾಳೆ ಎಲ್ಲ ನಮ್ಮ ಟೀಮ್ಮೇಟ್ಸ್ಗೆಲ್ಲ ಸಪೋರ್ಟ್ ಮಾಡೋದಕ್ಕೆ ಬಂದಿದ್ದೀನಿ. ಆ್ಯಂಡ್ ಪ್ರಾಕ್ಟೀಸ್ ನನಗೆ ಸ್ವಲ್ಪ ಲೇಟ್ ಆಯಿತು, because bigg boss ಮನೆಯಿಂದ ಬಂದಮೇಲೆ ನಿಮ್ಗಳಿಗೆ ಇಂಟರ್ವ್ಯೂಗಳು ಕೊಡೋದಾಯಿತು, ಅಲ್ಲಿ ಇಲ್ಲಿ ಫಂಕ್ಷನ್ಸ್ಗಳು ಅಟೆಂಡ್ ಮಾಡೋದಾಯಿತು. ಸೊ ಅಲ್ಲಿ ಇಲ್ಲಿ ಓಡಾಡೋದ್ರಿಂದ ಪ್ರಾಕ್ಟೀಸಿಗೆ ಬರೋದಕ್ಕಾಗಿರಲಿಲ್ಲ. ಬಟ್ ಈಗ ಒಂದು ಪ್ರಾಕ್ಟೀಸಿಂದ ಬಂದಿದ್ದೀನಿ. ಇನ್ನು ಕಮಿಂಗ್ ಮ್ಯಾಚಸಲ್ಲೆಲ್ಲ ನಾನು ಇರ್ತೀನಿ ಅಂತ ಹೇಳ್ತೀನಿ.
ಈ ನಾಳೆ ಒಂದಿನ ಮಾತ್ರ ಆಡ್ತಿಲ್ಲ because practice ಆಗಿಲ್ಲ ಅನ್ನೋದ್ರಿಂದ. ಪ್ರಾಕ್ಟೀಸ್ ಆಡೋರ್ಗೆ ಏನು ಟಿಪ್ಸ್ ಕೊಡ್ತೀರಾ?
ಯಾ, ಪ್ರಾಕ್ಟೀಸ್ ಮಾಡೋರ್ಗೇನು, ಆ್ಯಕ್ಚುಲಿ ಎಲ್ಲರೂ ನಮ್ಮ ಟೀಮ್ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಎಲ್ಲರೂ ಸೀನಿಯರ್ಸ್ ಇದ್ದಾರೆ ಆ್ಯಂಡ್ ಒಂದಷ್ಟು ಜನ ಯಂಗ್ಸ್ಟರ್ಸ್ ಇದ್ದಾರೆ. ಸೊ ಎಲ್ಲರೂ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ.
ಸುದೀಪ್ ಸರ್ ಪ್ರಾಕ್ಟೀಸ್ ಬಂದಿಲ್ಲ, ಇವಾಗ ಬರ್ತಿದ್ದೀರಾ ಅಂತ ಅಂತ ಇದ್ರೆ ಏನು ರಿಪ್ಲೈ ಮಾಡಿದ್ರಿ ನೀವು ಅಂತ?
ಏನಿಲ್ಲ, ಅವ್ರಿಗೆ ಗೊತ್ತಿತ್ತಲ್ಲ, ಅಣ್ಣಂಗೆ ಗೊತ್ತಿತ್ತು ನಾನು ಎಲ್ಲೆಲ್ಲಿ ಓಡಾಡ್ತಾ ಇದ್ದೀನಿ ಏನು ಅಂತ. ಅಪ್ಡೇಟ್ ಇರ್ತಾ ಇತ್ತು ಅವ್ರಿಗೆ. ಸೊ ಲೇಟಾಗಿ ಬಂದಿರೋದಕ್ಕೆ ಅದನ್ನೇ ಹೇಳ್ತಾಯಿದ್ರು. ಸೊ ಪ್ರಾಕ್ಟೀಸ್ ಮಾಡಿಲ್ಲ, ಏನು ಕತೆ ಅಂತ ಅಷ್ಟೇ.
ಲಾಸ್ಟ್ ಟೈಮು ನಮ್ಮದು ತೆಲುಗು ವಾರಿಯರ್ಸ್ ಮೇಲೆ karnataka bulldozers ಸೋತಿತ್ತು. ಈ ಸಲ ಯಾವ ರೀತಿ ಪ್ಲ್ಯಾನ್ ಮಾಡ್ಕೊಂಡಿದ್ರೆ, ಸ್ಟ್ರಾಟಜಿ ಯಾವ ರೀತಿ ಇರುತ್ತೆ?
ಆ್ಯಕ್ಚುಲಿ ಅದು ಸ್ಟ್ರಾಟಜಿನೇ ಲಾಸ್ಟ್ ಮ್ಯಾಚ್ ಲಾಸ್ಟ್ ಇಯರ್ ಇದ್ದಿದ್ದು. ಅವ್ರನ್ನ ನಾವು ಸೆಮಿಫೈನಲ್ಸಿಗೆ ಕರ್ಕೊಂಬರ್ಬಾರ್ದು ಅಂತ ಅಂದ್ಬಿಟ್ಟು ನಾವು ಕಡಿಮೆ ರನ್ಸಿಗೆ ಅವ್ರನ್ನ ಕಟ್ಟಾಕಿರ್ತೀವಿ. ಸೊ ಅವ್ರು ಸೆಮಿಫೈನಲ್ಸಿಗೆ ಬರಲ್ಲ. ಸೊ ನಾವು ಸೋತಿದ್ದು ಲೆಕ್ಕ ಬರಲಿಲ್ಲ, ನಾವು ಅವ್ರನ್ನ ಸೋಲಿಸಿ ಅವ್ರನ್ನ ಸೆಮಿಫೈನಲ್ಸಿಗೆ ಕರ್ಕೊಂಡು ಬರ್ದಲೇ ಇರೋ ಥರ ನಾವು ಮಾಡಿದ್ವಿ. So it's a winning only ನಮಗೆ. ಆ್ಯಂಡ್ ಈ ಸತಿ ನಮಗೆ ಆ್ಯಂಡ್ ಟೀಮ್ is regular, ಅಂದರೆ ರೆಗ್ಯುಲರಾಗಿ ನೋಡಿರೋದ್ರಿಂದ ಅವ್ರನ್ನ ಸೊ ನಾಳೆ ಆರಾಮಾಗಿ ಸೋಲಿಸ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಇದೆ. Because ನಮ್ಮ ಏರಿಯಾ, ನಮ್ಮ ಜನ ಬಂದಿರ್ತಾರೆ. ಸೊ ನಮ್ಮ ಜನ ಎಲ್ಲ ಸುತ್ತ ಇರಬೇಕಾದ್ರೆ ಸೊ ಕ್ರೌಡ್ ಸಪೋರ್ಟ್ ನಮಗಿರೋದ್ರಿಂದ ಮೇಜರಾಗಿ ನಮ್ಮ ಟೀಮ್ ತುಂಬ ಚೆನ್ನಾಗಿ ಆಡುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ.
ಕೊನೆಯದಾಗಿ ನಮ್ಮ ಟೀಮ್ ಬಗ್ಗೆ ಏನು ಹೇಳ್ತೀರಾ sir?
Team is as always ತುಂಬಾ ಚೆನ್ನಾಗಿ ರಾಕಿಂಗ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನಾಳೆ ತುಂಬ ಕಾನ್ಫಿಡೆಂಟ್ ಆಗಿದ್ದಾರೆ, ಗೆಲ್ತಾರೆ ಅನ್ನೋ ಒಂದು ಹೋಪ್ ಇದೆ. Finger crossed.
Thank you, thank you so much Trivikram ಅವರೇ. ಎಸ್, ಇದಿಷ್ಟು Trivikram ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಹರಿಪ್ರಸಾದ್ ಜೊತೆ ಶಿಲ್ಪಾ, ರಿಪಬ್ಲಿಕ್ ನ್ಯೂಸ್, ಬೆಂಗಳೂರು.
ಇವತ್ತನೇ ಪ್ರಾಕ್ಟೀಸಿಗೆ ಬಂದಿರೋದು, ನಾಳೆ ಮ್ಯಾಚ್ ಇರೋದು. ಸೊ ಮೇ ಬಿ ನಾನು ನಾಳೆ ಆಡ್ತಿಲ್ಲ ಅಂತ ಅನ್ಕೊಂತೀನಿ. ಬಟ್ ನಾಳೆ ಎಲ್ಲ ನಮ್ಮ ಟೀಮ್ಮೇಟ್ಸ್ಗೆಲ್ಲ ಸಪೋರ್ಟ್ ಮಾಡೋದಕ್ಕೆ ಬಂದಿದ್ದೀನಿ. ಆ್ಯಂಡ್ ಪ್ರಾಕ್ಟೀಸ್ ನನಗೆ ಸ್ವಲ್ಪ ಲೇಟ್ ಆಯಿತು, because bigg boss ಮನೆಯಿಂದ ಬಂದಮೇಲೆ ನಿಮ್ಗಳಿಗೆ ಇಂಟರ್ವ್ಯೂಗಳು ಕೊಡೋದಾಯಿತು, ಅಲ್ಲಿ ಇಲ್ಲಿ ಫಂಕ್ಷನ್ಸ್ಗಳು ಅಟೆಂಡ್ ಮಾಡೋದಾಯಿತು. ಸೊ ಅಲ್ಲಿ ಇಲ್ಲಿ ಓಡಾಡೋದ್ರಿಂದ ಪ್ರಾಕ್ಟೀಸಿಗೆ ಬರೋದಕ್ಕಾಗಿರಲಿಲ್ಲ. ಬಟ್ ಈಗ ಒಂದು ಪ್ರಾಕ್ಟೀಸಿಂದ ಬಂದಿದ್ದೀನಿ. ಇನ್ನು ಕಮಿಂಗ್ ಮ್ಯಾಚಸಲ್ಲೆಲ್ಲ ನಾನು ಇರ್ತೀನಿ ಅಂತ ಹೇಳ್ತೀನಿ.
ಈ ನಾಳೆ ಒಂದಿನ ಮಾತ್ರ ಆಡ್ತಿಲ್ಲ because practice ಆಗಿಲ್ಲ ಅನ್ನೋದ್ರಿಂದ. ಪ್ರಾಕ್ಟೀಸ್ ಆಡೋರ್ಗೆ ಏನು ಟಿಪ್ಸ್ ಕೊಡ್ತೀರಾ?
ಯಾ, ಪ್ರಾಕ್ಟೀಸ್ ಮಾಡೋರ್ಗೇನು, ಆ್ಯಕ್ಚುಲಿ ಎಲ್ಲರೂ ನಮ್ಮ ಟೀಮ್ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಎಲ್ಲರೂ ಸೀನಿಯರ್ಸ್ ಇದ್ದಾರೆ ಆ್ಯಂಡ್ ಒಂದಷ್ಟು ಜನ ಯಂಗ್ಸ್ಟರ್ಸ್ ಇದ್ದಾರೆ. ಸೊ ಎಲ್ಲರೂ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ.
ಸುದೀಪ್ ಸರ್ ಪ್ರಾಕ್ಟೀಸ್ ಬಂದಿಲ್ಲ, ಇವಾಗ ಬರ್ತಿದ್ದೀರಾ ಅಂತ ಅಂತ ಇದ್ರೆ ಏನು ರಿಪ್ಲೈ ಮಾಡಿದ್ರಿ ನೀವು ಅಂತ?
ಏನಿಲ್ಲ, ಅವ್ರಿಗೆ ಗೊತ್ತಿತ್ತಲ್ಲ, ಅಣ್ಣಂಗೆ ಗೊತ್ತಿತ್ತು ನಾನು ಎಲ್ಲೆಲ್ಲಿ ಓಡಾಡ್ತಾ ಇದ್ದೀನಿ ಏನು ಅಂತ. ಅಪ್ಡೇಟ್ ಇರ್ತಾ ಇತ್ತು ಅವ್ರಿಗೆ. ಸೊ ಲೇಟಾಗಿ ಬಂದಿರೋದಕ್ಕೆ ಅದನ್ನೇ ಹೇಳ್ತಾಯಿದ್ರು. ಸೊ ಪ್ರಾಕ್ಟೀಸ್ ಮಾಡಿಲ್ಲ, ಏನು ಕತೆ ಅಂತ ಅಷ್ಟೇ.
ಲಾಸ್ಟ್ ಟೈಮು ನಮ್ಮದು ತೆಲುಗು ವಾರಿಯರ್ಸ್ ಮೇಲೆ Karnataka bulldozer ಸೋತಿತ್ತು. ಈ ಸಲ ಯಾವ ರೀತಿ ಪ್ಲ್ಯಾನ್ ಮಾಡ್ಕೊಂಡಿದ್ರೆ, ಸ್ಟ್ರಾಟಜಿ ಯಾವ ರೀತಿ ಇರುತ್ತೆ?
ಆ್ಯಕ್ಚುಲಿ ಅದು ಸ್ಟ್ರಾಟಜಿನೇ ಲಾಸ್ಟ್ ಮ್ಯಾಚ್ ಲಾಸ್ಟ್ ಇಯರ್ ಇದ್ದಿದ್ದು. ಅವ್ರನ್ನ ನಾವು ಸೆಮಿಫೈನಲ್ಸಿಗೆ ಕರ್ಕೊಂಬರ್ಬಾರ್ದು ಅಂತ ಅಂದ್ಬಿಟ್ಟು ನಾವು ಕಡಿಮೆ ರನ್ಸಿಗೆ ಅವ್ರನ್ನ ಕಟ್ಟಾಕಿರ್ತೀವಿ. ಸೊ ಅವ್ರು ಸೆಮಿಫೈನಲ್ಸಿಗೆ ಬರಲ್ಲ. ಸೊ ನಾವು ಸೋತಿದ್ದು ಲೆಕ್ಕ ಬರಲಿಲ್ಲ, ನಾವು ಅವ್ರನ್ನ ಸೋಲಿಸಿ ಅವ್ರನ್ನ ಸೆಮಿಫೈನಲ್ಸಿಗೆ ಕರ್ಕೊಂಡು ಬರ್ದಲೇ ಇರೋ ಥರ ನಾವು ಮಾಡಿದ್ವಿ. So it's a winning only ನಮಗೆ. ಆ್ಯಂಡ್ ಈ ಸತಿ ನಮಗೆ ಆ್ಯಂಡ್ ಟೀಮ್ is regular, ಅಂದರೆ ರೆಗ್ಯುಲರಾಗಿ ನೋಡಿರೋದ್ರಿಂದ ಅವ್ರನ್ನ ಸೊ ನಾಳೆ ಆರಾಮಾಗಿ ಸೋಲಿಸ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಇದೆ. Because ನಮ್ಮ ಏರಿಯಾ, ನಮ್ಮ ಜನ ಬಂದಿರ್ತಾರೆ. ಸೊ ನಮ್ಮ ಜನ ಎಲ್ಲ ಸುತ್ತ ಇರಬೇಕಾದ್ರೆ ಸೊ ಕ್ರೌಡ್ ಸಪೋರ್ಟ್ ನಮಗಿರೋದ್ರಿಂದ ಮೇಜರಾಗಿ ನಮ್ಮ ಟೀಮ್ ತುಂಬ ಚೆನ್ನಾಗಿ ಆಡುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ.
ಕೊನೆಯದಾಗಿ ನಮ್ಮ ಟೀಮ್ ಬಗ್ಗೆ ಏನು ಹೇಳ್ತೀರಾ sir?
Team is as always ತುಂಬಾ ಚೆನ್ನಾಗಿ ರಾಕಿಂಗ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನಾಳೆ ತುಂಬ ಕಾನ್ಫಿಡೆಂಟ್ ಆಗಿದ್ದಾರೆ, ಗೆಲ್ತಾರೆ ಅನ್ನೋ ಒಂದು ಹೋಪ್ ಇದೆ. Finger crossed.
Thank you, thank you so much Trivikram ಅವರೇ. ಎಸ್, ಇದಿಷ್ಟು Trivikram ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಹರಿಪ್ರಸಾದ್ ಜೊತೆ ಶಿಲ್ಪಾ, ರಿಪಬ್ಲಿಕ್ ನ್ಯೂಸ್, ಬೆಂಗಳೂರು.
ಇವತ್ತನೇ ಪ್ರಾಕ್ಟೀಸಿಗೆ ಬಂದಿರೋದು, ನಾಳೆ ಮ್ಯಾಚ್ ಇರೋದು. ಸೊ ಮೇ ಬಿ ನಾನು ನಾಳೆ ಆಡ್ತಿಲ್ಲ ಅಂತ ಅನ್ಕೊಂತೀನಿ. ಬಟ್ ನಾಳೆ ಎಲ್ಲ ನಮ್ಮ ಟೀಮ್ಮೇಟ್ಸ್ಗೆಲ್ಲ ಸಪೋರ್ಟ್ ಮಾಡೋದಕ್ಕೆ ಬಂದಿದ್ದೀನಿ. ಆ್ಯಂಡ್ ಪ್ರಾಕ್ಟೀಸ್ ನನಗೆ ಸ್ವಲ್ಪ ಲೇಟ್ ಆಯಿತು, because bigg boss ಮನೆಯಿಂದ ಬಂದಮೇಲೆ ನಿಮ್ಗಳಿಗೆ ಇಂಟರ್ವ್ಯೂಗಳು ಕೊಡೋದಾಯಿತು, ಅಲ್ಲಿ ಇಲ್ಲಿ ಫಂಕ್ಷನ್ಸ್ಗಳು ಅಟೆಂಡ್ ಮಾಡೋದಾಯಿತು. ಸೊ ಅಲ್ಲಿ ಇಲ್ಲಿ ಓಡಾಡೋದ್ರಿಂದ ಪ್ರಾಕ್ಟೀಸಿಗೆ ಬರೋದಕ್ಕಾಗಿರಲಿಲ್ಲ. ಬಟ್ ಈಗ ಒಂದು ಪ್ರಾಕ್ಟೀಸಿಂದ ಬಂದಿದ್ದೀನಿ. ಇನ್ನು ಕಮಿಂಗ್ ಮ್ಯಾಚಸಲ್ಲೆಲ್ಲ ನಾನು ಇರ್ತೀನಿ ಅಂತ ಹೇಳ್ತೀನಿ.
ನಾಳೆ ಒಂದಿನ ಮಾತ್ರ ಆಡ್ತಿಲ್ಲ because practice ಆಗಿಲ್ಲ ಅನ್ನೋದ್ರಿಂದ.
ಹೌದು,
ಪ್ರಾಕ್ಟೀಸ್ ಆಡೋರ್ಗೆ ಏನು ಟಿಪ್ಸ್ ಕೊಡ್ತೀರಾ?
ಪ್ರಾಕ್ಟೀಸ್ ಮಾಡೋರ್ಗೇನು ಆ್ಯಕ್ಚುಲಿ ಎಲ್ಲರೂ ನಮ್ಮ ಟೀಮ್ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಎಲ್ಲರೂ ಸೀನಿಯರ್ಸ್ ಇದ್ದಾರೆ ಆ್ಯಂಡ್ ಒಂದಷ್ಟು ಜನ ಯಂಗ್ಸ್ಟರ್ಸ್ ಇದ್ದಾರೆ. ಸೊ ಎಲ್ಲರೂ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ.
ಸುದೀಪ್ ಸರ್ ಪ್ರಾಕ್ಟೀಸ್ ಬಂದಿಲ್ಲ, ಇವಾಗ ಬರ್ತಿದ್ದೀರಾ ಅಂತ ಅಂತಂದ್ರೆ ಏನು ರಿಪ್ಲೈ ಮಾಡಿದ್ರಿ ನೀವು ಅಂತ?
ಏನಿಲ್ಲ, ಅವ್ರಿಗೆ ಗೊತ್ತಿತ್ತಲ್ಲ, ಅಣ್ಣಂಗೆ ಗೊತ್ತಿತ್ತು ನಾನು ಎಲ್ಲೆಲ್ಲಿ ಓಡಾಡ್ತಾ ಇದ್ದೀನಿ ಏನು ಅಂತ, ಅಪ್ಡೇಟ್ ಇರ್ತಾ ಇತ್ತು ಅವ್ರಿಗೆ. ಸೊ ಲೇಟಾಗಿ ಬಂದಿರೋದಕ್ಕೆ ಅದನ್ನೇ ಹೇಳ್ತಾಯಿದ್ರು. ಸೊ ಪ್ರಾಕ್ಟೀಸ್ ಮಾಡಿಲ್ಲ ಏನು ಕತೆ ಅಂತ ಅಷ್ಟೇ.
ಲಾಸ್ಟ್ ಟೈಮು ನಮ್ಮದು ತೆಲುಗು ವಾರಿಯರ್ಸ್ ಮೇಲೆ ಕರ್ನಾಟಕ ಬುಲ್ಡೋಜರ್ ಸೋತಿತ್ತು. ಈ ಸಲ ಯಾವ ರೀತಿ ಪ್ಲ್ಯಾನ್ ಮಾಡ್ಕೊಂಡಿದ್ರೆ, ಸ್ಟ್ರಾಟಜಿ ಯಾವ ರೀತಿ ಇರುತ್ತೆ?
ಆ್ಯಕ್ಚುಲಿ ಅದು ಸ್ಟ್ರಾಟಜಿನೇ ಲಾಸ್ಟ್ ಮ್ಯಾಚ್ ಲಾಸ್ಟ್ ಇಯರ್ ಇದ್ದಿದ್ದು. ಅವ್ರನ್ನ ನಾವು ಸೆಮಿಫೈನಲ್ಸಿಗೆ ಕರ್ಕೊಂಬರ್ಬಾರ್ದು ಅಂತ ಅಂದ್ಬಿಟ್ಟು ನಾವು ಕಡಿಮೆ ರನ್ಸಿಗೆ ಅವ್ರನ್ನ ಕಟ್ಟಾಕಿರ್ತೀವಿ. ಸೊ ಅವ್ರು ಸೆಮಿಫೈನಲ್ಸಿಗೆ ಬರಲ್ಲ. ಸೊ ನಾವು ಸೋತಿದ್ದು ಲೆಕ್ಕ ಬರಲಿಲ್ಲ, ನಾವು ಅವ್ರನ್ನ ಸೋಲಿಸಿ ಅವ್ರನ್ನ ಸೆಮಿಫೈನಲ್ಸಿಗೆ ಕರ್ಕೊಂಡು ಬರ್ದಲೇ ಇರೋ ಥರ ನಾವು ಮಾಡಿದ್ವಿ. So it's a winning only ನಮಗೆ. ಆ್ಯಂಡ್ ಈ ಸತಿ ನಮಗೆ ಆ್ಯಂಡ್ ಟೀಮ್ is regular, ಅಂದರೆ ರೆಗ್ಯುಲರಾಗಿ ನೋಡಿರೋದ್ರಿಂದ ಅವ್ರನ್ನ ಸೊ ನಾಳೆ ಆರಾಮಾಗಿ ಸೋಲಿಸ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಇದೆ. Because ನಮ್ಮ ಏರಿಯಾ, ನಮ್ಮ ಜನ ಬಂದಿರ್ತಾರೆ. ಸೊ ನಮ್ಮ ಜನ ಎಲ್ಲ ಸುತ್ತ ಇರಬೇಕಾದ್ರೆ ಸೊ ಕ್ರೌಡ್ ಸಪೋರ್ಟ್ ನಮಗಿರೋದ್ರಿಂದ ಮೇಜರಾಗಿ ನಮ್ಮ ಟೀಮ್ ತುಂಬ ಚೆನ್ನಾಗಿ ಆಡುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ.
ಕೊನೆಯದಾಗಿ ನಮ್ಮ ಟೀಮ್ ಬಗ್ಗೆ ಏನು ಹೇಳ್ತೀರಾ sir?
Team is as always ತುಂಬಾ ಚೆನ್ನಾಗಿ ರಾಕಿಂಗ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನಾಳೆ ತುಂಬ ಕಾನ್ಫಿಡೆಂಟ್ ಆಗಿದ್ದಾರೆ, ಗೆಲ್ತಾರೆ ಅನ್ನೋ ಒಂದು ಹೋಪ್ ಇದೆ. Finger crossed.
Thank you, thank you so much Trivikram ಅವರೇ. ಎಸ್, ಇದಿಷ್ಟು Trivikram ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಹರಿಪ್ರಸಾದ್ ಜೊತೆ ಶಿಲ್ಪಾ, ರಿಪಬ್ಲಿಕ್ ನ್ಯೂಸ್, ಬೆಂಗಳೂರು.